ಕಲಬುರಗಿಯಲ್ಲಿ ಲೋಟಸ್ ಫ್ಯಾಮಿಲಿ ರೆಸ್ಟೋರೆಂಟ್ ಮತ್ತು ಫಂಕ್ಷನ್ ಹಾಲ್ ಉದ್ಘಾಟನೆ. ಕಲಬುರಗಿ ನಗರದ ಸೇಡಂ ರಸ್ತೆಯ ಇಎಸ್ಐ ಆಸ್ಪತ್ರೆಯ ಎದುರುಗಡೆ ಲೋಟಸ್ ಫ್ಯಾಮಿಲಿ ರೆಸ್ಟೋರೆಂಟ್ ಮತ್ತು ಫಂಕ್ಷನ್ ಹಾಲ್ನ ಭವ್ಯ ಉದ್ಘಾಟನಾ ಸಮಾರಂಭ ಅದ್ದೂರಿಯಾಗಿ ನಡೆಯಿತು. ಈ ಹಾಲ್ ಅನ್ನು ಶ್ರೀ ಭ್ರ ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿ ಹಾಗೂ ಶ್ರೀ ಅಭಿನವ ಶಿವಲಿಂಗ ಮಹಾಸ್ವಾಮೀಜಿ ಅವರ ಸಾನ್ನಿಧ್ಯದಲ್ಲಿ ಕಲಬುರಗಿ ನಗರ ಪೊಲೀಸ್ ಆಯುಕ್ತ ಶ್ರೀ ಶರಣಪ್ಪ ಎಸ್ ಢಗೆ ಅವರಿಂದ ಉದ್ಘಾಟನೆ ಮಾಡಲಾಯಿತು.
महाराज की जय। अभिनव सिद्धलिंगे
ಲೋಟಸ್ ಫ್ಯಾಮಿಲಿ ರೆಸ್ಟೋರೆಂಟ್ ಮತ್ತು ಫಂಕ್ಷನ್ ಹಾಲ್ ಅನ್ನ ಹೋಟೆಲ್ ಮಾಲೀಕರಾದ ಕುಮಾರಸ್ವಾಮಿ ಕೆ ಹಂಜಗಿ ಮಠ ಹಾಗೂ ನಿತ್ಯಾನಂದ ಹಂಜಗಿ ಮಠ ಅವರು ಸ್ಥಾಪಿಸಿದ್ದು, ನಗರ ಮತ್ತು ಗ್ರಾಮಾಂತರ ಜನತೆಗೆ ಆರೋಗ್ಯಕರ ಮತ್ತು ರುಚಿಕರ ಊಟವನ್ನ ಒದಗಿಸುವ ಸಂಕಲ್ಪವನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮಾಲೀಕರು ಮಾತನಾಡಿ, ನಮ್ಮ ರೆಸ್ಟೋರೆಂಟ್ನಲ್ಲಿ ಶುದ್ಧ ಮತ್ತು ಸ್ವಾದಿಷ್ಟ ಆಹಾರವನ್ನ ಸುಲಭ ದರದಲ್ಲಿ ಜನತೆಗೆ ಒದಗಿಸುತ್ತೇವೆ.
ನಮಸ್ಕಾರ ಎಲ್ರಿಗೂ. ಆ, ನಾನು ನಿತ್ಯಾನಂದ ಕೆ ಹಂಜಿಮಠ ಅಂತೇಳಿ, ಮೂಲತಃ ಖಜೂರಿ.
ಪಾರ್ಟಿ ಹಾಲ್, ಮೀಟಿಂಗ್ ಹಾಲ್ ವ್ಯವಸ್ಥೆ ಮಾಡಲಾಗಿದೆ.
ನಾನು ಕಲಬುರಗಿ ಡಿಸ್ಟಿಕ್ನಲ್ಲಿ.
ನಿಮ್ಮ ಮನೆಯಲ್ಲಿನ ಎಲ್ಲ ಶುಭ ಕಾರ್ಯಗಳಿಗೆ ನಗರ ಮತ್ತು ಜಿಲ್ಲೆಯ ಜನರು ನಮ್ಮ ಹೋಟೆಲ್ಗೆ ಭೇಟಿ ನೀಡಿ ಎಂದ್ರು. ದಿನ ಮನೆಯಲ್ಲಿ ಊಟ ಮಾಡಿ ಬೇಜಾರು ಆಗಿದ್ರೆ ಒಮ್ಮೆ ಭೇಟಿ ನೀಡಿ ಭೋಜನವನ್ನ ಸವಿಯಲು ಸ್ವಾಗತ ಎಂದು ತಿಳಿಸಿದ್ರು.
श्री जगद्गुरु पंचाचार्य महाराज की जय। श्री गुरु सिद्धलिंगेश्वर महाराज की जय। अभिनव सिद्धलिंगेश्वर।
ನಮಸ್ಕಾರ ಎಲ್ರಿಗೂ. ಆ, ನಾನು ನಿತ್ಯಾನಂದ ಕೆ ಹಂಜಿಮಠ ಅಂತೇಳಿ, ಮೂಲತಃ ಖಜೂರಿ. ನಾನು ಕಲಬುರಗಿ ಡಿಸ್ಟಿಕ್ನಲ್ಲಿ ಒಂದು ಭವ್ಯವಾದ ಲೋಟಸ್ ರೆಸ್ಟೋರೆಂಟ್ ಹಾಗೂ ಫಂಕ್ಷನ್ ಹಾಲನ್ನು ನಾನು ಆರಂಭ ಮಾಡಿದ್ದೀನಿ. ಜಿಲ್ಲೆಯ ಜನತೆಯಲ್ಲಿ ರಿಕ್ವೆಸ್ಟ್ ಮಾಡಿಕೊಳ್ಳೋದೇನೆಂದರೆ, ನನ್ನ ಲೋಟಸ್ ರೆಸ್ಟೋರೆಂಟ್ನ ಅನುಭವ ಮತ್ತು ಅದರ ರುಚಿ ಬಂದು ತಾವು ದಯಮಾಡಿ ಸವಿಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಏಕೆಂದರೆ ನನ್ನ ಹತ್ರ ಇರ್ತಕ್ಕಂಥ ಸ್ಪೆಷಲಿಟಿ ಬೇರೆ ಹೋಟೆಲ್ನಲ್ಲಿ ಇದೋ ಇಲ್ಲೋ ಗೊತ್ತಿಲ್ಲ, ಬಟ್ ನಂದು ಒಂದು ಡಿಫ್ರೆಂಟಾಗಿ ಸ್ಟೇಟ್ ಕೊಡ್ತಾ ಇದ್ದೀನಿ, ಸ್ವೀಟ್ ಕೊಡ್ತಾ ಇದ್ದೀನಿ, ಟೇಸ್ಟ್ ಕೊಡ್ತಾ ಇದ್ದೀನಿ. ಯಾಕೆಂದರೆ ನಾನು ಫ್ರ್ಯಾಂಚೈಸಿನ ತೊಗೊಳ್ಳದೇ ಇದ್ದರೆ ನಾನು ನನ್ನದೇ ಆದಂಥದ್ದು ಒಂದು ಕ್ವಾಲಿಟಿನ ಮೇಂಟೈನ್ ಮಾಡ್ತಿದ್ದೀನಿ. ಸೊ ಯಾಕಂದರೆ ಗುಲ್ಬರ್ಗ್ನಲ್ಲಿ ಸುಮಾರು ರೆಸ್ಟೋರೆಂಟ್ಗಳಿವೆ. ಆ ರೆಸ್ಟೋರೆಂಟ್ಗಳನ್ನು ಡಿಫ್ರೆಂಟಾಗಿ ನಾನು ನನ್ನದೇ ಆದಂಥ ಒಂದು ಡಿಫ್ರೆಂಟಾಗಿ ರೆಸ್ಟೋರೆಂಟನ್ನು ಓಪನ್ ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ನನ್ನಲ್ಲಿರ್ತಕ್ಕಂಥ ಅನುಭವ, ನನ್ನಲ್ಲಿರ್ತಕ್ಕಂಥ ಎಕ್ಸ್ಪೀರಿಯನ್ಸ್, ನನ್ನ ಜೊತೆಗೆ ಇರ್ತಕ್ಕಂಥ ನನ್ನ ಫ್ರೆಂಡ್ಸ್ ಬಳಗ ಇರ್ತಕ್ಕಂಥ ಟೇಸ್ಟ್ನ ಸ್ವಲ್ಪ ಬೇರೆ ಬೇರೆ ಡಿಫ್ರೆಂಟಾಗಿ ಕೊಡಬೇಕನ್ನೋದು ನನ್ನದು ಉದ್ದೇಶ.